ವೀಕ್ಷಕರೇ ನಮಸ್ಕಾರ. ಒಂದು ವಾರ ಆಯಿತು ಅಂದರೆ ಕಳೆದ ಒಂದು ವಾರದಿಂದ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟು ಸಂಘರ್ಷ ಕೊನೆಗಾಣುವ ಯಾವ ಸೂಚನೆಗಳು ಕೂಡ ಕಾಣುತ್ತಿಲ್ಲ. ಯಾಕಂದ್ರೆ ಇಬ್ಬರು ನಾಯಕರು ಕೂಡ ಬಿಗಿಪಟ್ಟು ಹಿಡಿದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯನ್ನು ತ್ಯಜಿಸುವುದಕ್ಕೆ ಒಪ್ಪುತ್ತಿಲ್ಲ, ಸುತಾರಾಮ್ ಒಪ್ಪುತ್ತಿಲ್ಲ. ಅದೇ ರೀತಿ DCM DK Shivakumar ಅವರು ಮುಂದಿನ 2 ವರ್ಷಗಳ ಕಾಲ ಸಿಎಂ ಹುದ್ದೆಯನ್ನು ಸಿದ್ದರಾಮಯ್ಯನವರಿಗೆ ಬಿಟ್ಟು ಕೊಡುವುದಕ್ಕೂ ಕೂಡ ರೆಡಿ ಇಲ್ಲ. ಮುಂದಿನ 2 ವರ್ಷ ನಾನೇ ಸಿಎಂ ಆಗಿರಬೇಕು ಅಂತ DCM DK Shivakumar ಅವರು ಪಟ್ಟು ಹಿಡಿದಿದ್ದಾರೆ. ಈ ಇಬ್ಬರು ನಾಯಕರ ಬಿಗಿಪಟ್ಟಿನಿಂದಾಗಿ ಕಾಂಗ್ರೆಸ್ನಲ್ಲಿ ಈಗ ದೊಡ್ಡ ಬಿಕ್ಕಟ್ಟು ಉಂಟಾಗಿದೆ. ವಿಶೇಷವಾಗಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಆಡಳಿತಾರೂಢ ಪಕ್ಷದಲ್ಲಿ ಬಿಕ್ಕಟ್ಟು ಉಂಟಾದಾಗ, ಅಧಿಕಾರಕ್ಕಾಗಿ ಕಚ್ಚಾಟ ಉಂಟಾದಾಗ, ಅದೇ ರೀತಿ ಅಪಸ್ವರಗಳು ಭಿನ್ನಮತ ಭುಗಿಲೆದ್ದಾಗ ಪ್ರತಿಪಕ್ಷವಾಗಿರುವ ಬಿಜೆಪಿ ಸುಮ್ಮನೆ ನೋಡುತ್ತಾ ಕುಳಿತಿದೆ. ಯಾಕೆ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ? ಬಿಜೆಪಿಯ ಹೈಕಮಾಂಡ್ ನಾಯಕರು ಇಂಥ ಹೊತ್ತಿನಲ್ಲಿ ಸೈಲೆಂಟ್ ಆಗಿದ್ದಾದ್ರು ಯಾಕೆ? ಯಾಕಂದ್ರೆ ಕಳೆದ 3-4 ವರ್ಷಗಳಲ್ಲಿ ನೋಡಿ, ಬಿಜೆಪಿಯ ಹೈಕಮಾಂಡ್ ನಾಯಕರು ಇಂಥ ಬಿಕ್ಕಟ್ಟುಂಟಾದಾಗ ಅದರ ಲಾಭ ಪಡೆಯುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ನೋಡಿ ಉಂಟಾದಂಥ ಬಿಕ್ಕಟ್ಟು, ಶಿವಸೇನೆಯಲ್ಲಿ ಉಂಟಾದಂಥ ಬಿಕ್ಕಟ್ಟನ್ನು ಬಳಸಿಕೊಂಡು ಏಕನಾಥ್ ಶಿಂದೆ ಅವರನ್ನು ಹೊರಗಡೆ ತಂದು ಅಲ್ಲಿ ಅಧಿಕಾರ ಸ್ಥಾಪಿಸುವಲ್ಲಿ ಕೂಡ ಬಿಜೆಪಿ ಹೈಕಮಾಂಡ್ ನಾಯಕರು ಯಶಸ್ವಿಯಾಗಿದ್ದರು. ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಜೆಡಿಎಸ್ ಮತ್ತು ಕಾಂಗ್ರೆಸ್ ನಡುವೆ ಇದ್ದಂಥ ಸರ್ಕಾರದಲ್ಲಿ 2019ರಲ್ಲಿ ಕೂಡ ಕಾಂಗ್ರೆಸ್ನ ಶಾಸಕರನ್ನು ಜೆಡಿಎಸ್ನ ಶಾಸಕರನ್ನು ಸೆಳೆದು ಬಿಜೆಪಿ ಸರ್ಕಾರ ರಚಿಸುವಲ್ಲಿ ಕೂಡ ಬಿಜೆಪಿ ಹೈಕಮಾಂಡ್ ನಾಯಕರು ಯಶಸ್ವಿಯಾಗಿದ್ದರು. ಅದೇ ರೀತಿ 2020ರಲ್ಲಿ ಬಿಹಾರದಲ್ಲಿ ಕೂಡ ಇಂಥ ಪ್ರಯೋಗ ಮಾಡಿತ್ತು. ಅಲ್ಲಿ ಉಂಟಾದಂಥ ಬಿಕ್ಕಟ್ಟಿನ ಪರಿಣಾಮ, ಬಿಕ್ಕಟ್ಟಿನ ಲಾಭವನ್ನು ಬಿಜೆಪಿ ಬಹುತೇಕ ಪಡೆಯುತ್ತಾ ಬಂದಿದೆ. 2020ರಲ್ಲಿ ಬಿಜೆಪಿ ಎಲ್ಜೆಪಿಯನ್ನು ಒಡೆದು ತನಗೆ ಲಾಭವಾಗುವಂತೆ ನೋಡಿಕೊಂಡಿತ್ತು ಆ ವಿಧಾನಸಭೆ ಚುನಾವಣೆಯಲ್ಲಿ. ಹೀಗಾಗಿ ಆಡಳಿತಾರೂಢ ಪಕ್ಷದಲ್ಲಿ ಉಂಟಾದ ಬಿಕ್ಕಟ್ಟನ್ನು ಯಾವುದೇ ಪ್ರತಿಪಕ್ಷಗಳಿರಲಿ ಒಂದು ಅವಕಾಶಕ್ಕಾಗಿ ಕಾಯ್ತವೆ. ಅಂತ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ಬಿಜೆಪಿ ಬಹುತೇಕ 2-3 ರಾಜ್ಯಗಳಲ್ಲಿ ಕೂಡ ಅದು ಯಶಸ್ವಿಯಾಗಿದೆ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟನ್ನು ಅದು ತದೇಕ ಚಿತ್ತದಿಂದ ನೋಡುತ್ತಾ ಕುಳಿತಿದೆ. ಯಾಕೆ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾದ್ರೆ ಯಾಕೆ? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. 2019ರಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದ್ವು. ಅಲ್ಲಿ ಉಂಟಾದ ಬಿಕ್ಕಟ್ಟಿನ ಲಾಭವನ್ನು ಬಿಜೆಪಿ ಪಡೆದುಕೊಂಡಿತ್ತು. ಬಳಿಕ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಆದರೆ ಸದ್ಯ DCM DK Shivakumar ಹಾಗೂ ಸಿದ್ದರಾಮಯ್ಯ ನಡುವೆ ಉಂಟಾದಂಥ ಬಿಕ್ಕಟ್ಟಿನ ಲಾಭ ಪಡೆಯಲು ಬಿಜೆಪಿ ಹೈಕಮಾಂಡ್ ನಾಯಕರು ಮನಸ್ಸು ಮಾಡುತ್ತಿಲ್ಲ. ಯಾಕಂದ್ರೆ ಮಾಜಿ ಸಿಎಂ ಆಗಿರ್ತಕ್ಕಂಥ BS ಯಡಿಯೂರಪ್ಪನವರು ಕಳೆದ ಕೆಲವು ದಿನಗಳ ಹಿಂದಷ್ಟೇ ದೆಹಲಿಗೆ ತೆರಳಿದ್ರು. ಈ ವೇಳೆ ನೀಡಿದಂತಹ ಒಂದು ಸಲಹೆಯಿಂದಾಗಿ ಬಿಜೆಪಿಯ ಹೈಕಮಾಂಡ್ ನಾಯಕರು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಲ್ಲಾಡಿಸುವುದಕ್ಕೆ, ಪತನಗೊಳಿಸುವುದಕ್ಕೆ ಮನಸ್ಸು ಮಾಡ್ತಿಲ್ಲ. ಯಾಕಂದ್ರೆ ಇನ್ನೂ 2 ವರ್ಷ ಹೇಗೋ ಸಾಗ್ಲಿ, ಈಗಾಗಲೇ ಆಲ್ರೆಡಿ ಕಚ್ಚಾಡಿಕೊಂಡು ಜನರಿಗೆ ಬೇಸರ ಆಗಿದ್ದಾರೆ. ಅದೇ ರೀತಿ ಅವರು ನೀಡಿದಂತ ಭರವಸೆಗಳನ್ನು ಈಡೇರಿಸಿಲ್ಲ. ಆಂತರಿಕ ಕಚ್ಚಾಟದಲ್ಲೇ ಕಾಂಗ್ರೆಸ್ ಪಕ್ಷ ಒದ್ದಾಡುತ್ತಿದೆ. ಇನ್ನೂ 2.5 ವರ್ಷ ಹೋದ್ರೆ ಜನರು ರೋಷಿ ಹೋಗ್ತಾರೆ, ಸರ್ಕಾರದ ವಿರುದ್ಧ ಚೀತು ಅಂತ ಹೋಗಿದ್ದಾರೆ. ಆಟೋಮೆಟಿಕ್ ಆಗಿ 2028ರ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಅತಿ ದೊಡ್ಡ ಬಹುಮತದಿಂದ ಅಧಿಕಾರವನ್ನು ಹಿಡಿಬಹುದು. ಹೀಗಾಗಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರವನ್ನು ಅಲ್ಲಾಡಿಸುವುದು ಬೇಡ. ಅದೇ ರೀತಿ ಇನ್ನೊಂದು ಕಾರಣ ಏನ್ ಕೊಟ್ಟಿದ್ದಾರಪ್ಪ ಅಂದ್ರೆ, ನಮ್ಮಲ್ಲಿ ಆ ಸಂಖ್ಯೆ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ 136 ಶಾಸಕರ ಅನ್ನು ಹೊಂದಿದೆ. ಅಂದ್ರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಸರ್ಕಾರ ಮಾಡುವುದಕ್ಕೆ ಸಂಖ್ಯಾಬಲವಿಲ್ಲ. ಹೀಗಾಗಿ ಕಾಂಗ್ರೆಸ್ ಪಕ್ಷವನ್ನು ಅಲುಗಾಡಿಸುವುದು ಬೇಡ. ಅಲುಗಾಡಿಸಿದ್ರೆ ನಾವು ಅಲುಗಾಡಿಸಿ ಅಧಿಕಾರಕ್ಕೆ ಬಂದ್ರೆ ಮತ್ತೆರಡು ವರ್ಷಗಳಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ವಿರೋಧಿ ಅಲೆ ಬರುತ್ತೆ, ಜನ ವಿರೋಧಿ ಅಲೆ ಬರುತ್ತೆ, ಆಡಳಿತ ವಿರೋಧಿ ಅಲೆ ಬರುತ್ತೆ. ಹೀಗಾಗಿ ಮತ್ತೆ ನಾವು 2028ರ ವಿಧಾನಸಭೆ ಚುನಾವಣೆಯಲ್ಲಿ ಮುಗ್ಗರಿಸಿ ಬೀಳ್ತೀವಿ. ಹೀಗಾಗಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರವನ್ನು ಅಲುಗಾಡಿಸುವುದು ಬೇಡ. ಅವರವರೇ ಕಚ್ಚಾಡ್ಕೊಂಡು ಬಿದ್ದು ಹೋಗ್ತಾರೆ, ಅವರವರೇ ಕಚ್ಚಾಡ್ಕೊಂಡು ಜನರ ಆಕ್ರೋಶಕ್ಕೆ ತುತ್ತಾಗ್ತಾರೆ, ಜನರಿಗೆ ಬೇಸರ ಈಗಾಗಲೇ ಬಂದು ಬಿಟ್ಟಿದೆ. ಇಂಥ ವೇಳೆ ಇದರ ಲಾಭ ನಾವು ಪಡೆಯುವುದು ಬೇಡ. ಇನ್ನೆರಡು ವರ್ಷ ಹೇಗಾದರೂ ಕಾಯೋಣ. ಕಾದ ಬಳಿಕ ಬಿಜೆಪಿ ಸರ್ಕಾರ ಅತಿ ದೊಡ್ಡ ಬಹುಮತದಿಂದ ಬಿಹಾರದಲ್ಲಿ ಬಂದಂತೆ, ಮಹಾರಾಷ್ಟ್ರದಲ್ಲಿ ಬಂದಂತೆ, ಮಧ್ಯಪ್ರದೇಶ್, ಗುಜರಾತಲ್ಲಿ ಕೂಡ ಈ ಬಾರಿ ಬಿಜೆಪಿ ದೊಡ್ಡ ಗೆಲುವು ಸಾಧಿಸಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷವನ್ನು ಅಲುಗಾಡಿಸುವುದು ಮತ್ತೆ ನಾವು ಹಸ್ತಕ್ಷೇಪ ಮಾಡುವುದು ಬೇಡ ಅಂತ BS ಯಡಿಯೂರಪ್ಪನವರು ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಸಲಹೆ ನೀಡಿದ್ದರಿಂದ ಬಿಜೆಪಿ ಹೈಕಮಾಂಡ್ ನಾಯಕರು ರಾಜ್ಯ ಕಾಂಗ್ರೆಸ್ನಲ್ಲಿ ಉಂಟಾಗುತ್ತಿರ್ತಕ್ಕಂಥ ಬಿಕ್ಕಟ್ಟನ್ನು ಗಮನಿಸುತ್ತಿದ್ದಾರೆ ಹೊರತು ಅದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಒಟ್ಟಾರೆಯಾಗಿ ಮಾಜಿ ಸಿಎಂ BS ಯಡಿಯೂರಪ್ಪನವರು ಕೊಟ್ಟಂತ ಸಲಹೆಯಿಂದಾಗಿ ಬಿಜೆಪಿ ಹೈಕಮಾಂಡ್ ನಾಯಕರು ರಾಜ್ಯ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಬೆಳವಣಿಗೆಗಳ ಕುರಿತು ಅಷ್ಟೊಂದು ತಲೆ ಕೆಡಿಸಿಕೊಂಡಿಲ್ಲ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.